ಮದುವೆ ಅಂದ ತಕ್ಷಣ ನವಜೋಡಿಗಳು ಕಣ್ಣು ಮುಂದೆ ಬರ್ತವೆ. ಅದೇ ರೀತಿ ಹುಡುಗ ಹುಡುಗರನ್ನ ಮದುವೆಯಾಗುವುದು, ಹುಡುಗಿ ಹುಡುಗಿಯನ್ನ ಮದುವೆಯಾಗುವುದು ಸಹಜವಾಗಿ ನಾವು ಕೇಳೇ ಇರ್ತೀವಿ. ಆದರೆ ಮನುಷ್ಯರು ವಸ್ತುಗಳನ್ನ ಮದುವೆಯಾಗುವುದು ಎಲ್ಲಾದರೂ ಕೇಳಿದ್ದೀರಾ? ಹಾಗಾದ್ರೆ ಬನ್ನಿ, ಈ ಮಾಹಿತಿಯನ್ನ ನಿಮ್ಮ ಪಬ್ಲಿಕ್ ಸಿಟಿ ನ್ಯೂಸ್ ಅಲ್ಲಿ ತಿಳಿದುಕೊಳ್ಳುತ್ತೀರಿ. ವಿಡಿಯೋ ಸ್ಟಾರ್ಟ್ ಮಾಡೋಣವಾ? ಈತನ ಹೆಸರು ಅನಾಮ್ ಅಂತ. ಈತನು ಇಂಡೋನೇಷ್ಯಾದವನು. ಈತ ತನಗೆ ಚೆನ್ನಾಗಿ ಅಡುಗೆ ಮಾಡುವ ಒಳ್ಳೆಯ ಹೆಂಡತಿ ಸಿಗಬೇಕು ಅನ್ನೋ ಆಸೆ ಇವನದ್ದು. ಹುಡುಗಿನ ಹುಡುಕುತ್ತಿದ್ದಾಗ ಯಾವ ಹುಡುಗಿಯು ಇವನಿಗೆ ಅಚ್ಚುಕಟ್ಟಾಗಿ ಅಡುಗೆ ಮಾಡದೆ ಪ್ರೇಯಸಿ ಸಿಗದ ಕಾರಣ ಬೇಸರಗೊಂಡು ಸುಮ್ಮನಾಗಿದ್ದ. ಅದೇ ಕಾರಣಕ್ಕೆ ಒಂದು ದಿನ ತನ್ನ ಮನೆಯಲ್ಲಿರುವ ರೈಸ್ ಕುಕ್ಕರ್ನಲ್ಲಿ ಅಡುಗೆಯು ತುಂಬಾ ಪ್ರಿಯವಾಗಿ ಅಚ್ಚುಕಟ್ಟಾಗಿ ಇದ್ದಿರುವುದನ್ನು ಗಮನಿಸಿ ಮನೆಯಲ್ಲಿರುವ ರೈಸ್ ಕುಕ್ಕರನ್ನು ನೋಡಿ ಇಷ್ಟಪಟ್ಟು ಮದುವೆಯಾಗಿದ್ದಾನೆ. ಇಷ್ಟೇ ಅಲ್ಲದೆ ಮದುವೆಯಾಗಿ ನಾಲ್ಕೇ ನಾಲ್ಕು ದಿವಸಕ್ಕೆ ಕುಕ್ಕರ್ಗೆ ಡಿವೋರ್ಸ್ ಮಾಡಿದ್ದಾನೆ. ಎಷ್ಟು ವಿಚಿತ್ರ ಸಂಗತಿ ಅಲ್ವಾ? ಪ್ರತಿದಿನದ ವಿಶೇಷ ಮಾಹಿತಿಗಾಗಿ ಇಂದೇ ಪಬ್ಲಿಕ್ ಸಿಟಿ ನ್ಯೂಸನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ಪ್ರೋತ್ಸಾಹಿಸಿ.